ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ನಾವು ಅಮೆರಿಕ ಹೇಗೆ ಡೀಪ್ ಫ್ರೀಸರ್ ಆಗಿ ಬದಲಾಗ್ತಾ ಇದೆ ಅಂತ ಹೇಳಿದ್ವಿ. ಆದರೆ ಇವತ್ತಿನ ಸುದ್ದಿ ಅದಕ್ಕಿಂತಲೂ ಭಯಾನಕ ಆಗಿದೆ. ಈಗ ಬರ್ತಿರೋ ಸುದ್ದಿ ಕೇಳಿದ್ರೆ ನಿಜಕ್ಕೂ ಎದೆ ನಡಗತ್ತೆ. ಅಮೆರಿಕದ ಪರಿಸ್ಥಿತಿ ಸುಧಾರಿಸೋ ಬದಲು ಮತ್ತಷ್ಟು ಹದಗೆಟ್ಟಿದೆ. ಚಳಿ ಅನ್ನೋದು ಈಗ ಕೇವಲ ಹವಾಮಾನದ ಸಮಸ್ಯೆ ಆಗಿ ಉಳ್ಕೊಂಡಿಲ್ಲ, ಅದೊಂದು ಸೈಲೆಂಟ್ ಕಿಲ್ಲರ್ ಆಗಿ ಬದಲಾಗಿದೆ. ನ್ಯೂಯಾರ್ಕ್ನ ರಸ್ತೆಗಳಲ್ಲಿ ಜನ ಪ್ರಾಣ ಬಿಡ್ತಿದ್ದಾರೆ. ರಸ್ತೆ ಬದಿ ಮಲಗಿದ್ದವರು ಬೆಳಗ್ಗೆ ಏಳೋದ್ರೊಳಗೆ ಹೆಣವಾಗ್ತಿದ್ದಾರೆ. ಸಾವಿನ ಸಂಖ್ಯೆ ಏರ್ತಾನೆ ಇದೆ. ಫ್ಲೋರಿಡಾದ ಮರಗಳಿಂದ ಪ್ರಾಣಿಗಳು ಟಪ್ ಟಪ್ ಅಂತ ಉದುರಿ ಬೀಳ್ತಿವೆ. ಪರಿಸ್ಥಿತಿ ಕೈಮೀರಿ ಹೋಗ್ತಿದ್ದಂತೆ ನ್ಯೂಯಾರ್ಕ್ನ mayor Zohran Mamdani code blue ಘೋಷಣೆ ಮಾಡಿದ್ದಾರೆ. ಇಷ್ಟೆಲ್ಲ ಅವಾಂತರ ನಡೀತಾ ಇದ್ರೂ ಡೊನಾಲ್ಡ್ ಟ್ರಂಪ್ ಮಾತ್ರ Global Warming ಎಲ್ಲಿದೆ ಅಂತ ಬಾಯಿ ವ್ಯಂಗ್ಯ ಮಾಡಿಕೊಂಡು ಕಾಲ ಕಳೀತಿದ್ದಾರೆ. ಅಷ್ಟಕ್ಕೂ ಏನಿದು ಬಾಂಬ್ ಸೈಕ್ಲೋನ್? ನ್ಯೂಯಾರ್ಕ್ನಲ್ಲಿ ಏನಾಗ್ತಾ ಇದೆ? ಈ ಭೀಕರ ಚಳಿಗೆ ಜನ ಬಲಿಯಾಗ್ತಾ ಇರೋದು ಯಾಕೆ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನ್ಯೂಯಾರ್ಕ್ನಲ್ಲಿ ಮರಣ ಮೃದಂಗ, 18ಕ್ಕೂ ಹೆಚ್ಚು ಮಂದಿ ಬಲಿ. ಸ್ನೇಹಿತರೆ, ನ್ಯೂಯಾರ್ಕ್ ನಗರದಲ್ಲಿ ಚಳಿಯ ತೀವ್ರತೆ ಎಷ್ಟಿದೆ ಅಂದರೆ 1961ರ ನಂತರ ಇದೇ ಮೊದಲ ಬಾರಿಗೆ ಇಷ್ಟೊಂದು ದೀರ್ಘಾವಧಿಯ ಮೈನಸ್ ಡಿಗ್ರಿ ತಾಪಮಾನ ದಾಖಲಾಗಿದೆ. ಇದರ ಪರಿಣಾಮ ಕೇವಲ ನ್ಯೂಯಾರ್ಕ್ ಸಿಟಿಯಲ್ಲೇ ಚಳಿಗೆ ಬಲಿಯಾದವರ ಸಂಖ್ಯೆ 18ಕ್ಕೆ ಏರಿಕೆಯಾಗಿದೆ. ಬ್ರ್ಯಾಂಕ್ಸ್ನಲ್ಲಿ 86 ವರ್ಷದ ವೃದ್ಧರೊಬ್ಬರು ರಸ್ತೆ ಬದಿಯಲ್ಲೇ ಹೆಪ್ಪುಗಟ್ಟಿ ಪ್ರಾಣ ಬಿಟ್ಟಿದ್ದಾರೆ. ಆಡಮ್ ಫಾದ್ ಅನ್ನೋ ಸ್ವಯಂ ಸೇವಕರು, ನಾನು ಸಹಾಯ ಮಾಡೋಕ್ ಹೋದೆ, ಆದರೆ ಆಗ್ಲೇ ಅವರು ಪ್ರಾಣ ಬಿಟ್ಟಿದ್ರು, ನನಗೆ ಅಸಹಾಯಕತೆ ಕಾಡ್ತಿದೆ ಅಂತ ಕಣ್ಣೀರು ಹಾಕಿದ್ದಾರೆ. ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ಅಥವಾ ಫುಟ್ಪಾತ್ ಮೇಲೆ ಮಲಗಿರುವಾಗ ಜನ ಹೈಪೋಥರ್ಮಿಯಾ ಅಂದ್ರೆ ದೇಹದ ಉಷ್ಣಾಂಶ ಪೂರ್ತಿ ಕುಸಿದು ಹೋಗಿ ಸಾವನ್ನಪ್ತಿದ್ದಾರೆ. ಮನಕಲುಕುವ ವಿಷಯ ಅಂದ್ರೆ ಸತ್ತವರಲ್ಲಿ ಬಹುತೇಕರು ಮನೆಯಿಲ್ಲದವರು. ಈ ಹಿನ್ನೆಲೆಯಲ್ಲಿ ನ್ಯೂಯಾರ್ಕ್ನ ನೂತನ mayor Zohran Mamdani code blue ಘೋಷಣೆ ಮಾಡಿದ್ದಾರೆ. ಇದರ ಪ್ರಕಾರ ಯಾರನ್ನು ಕೂಡ ಶೆಲ್ಟರ್ ಹೋಮ್ಗಳಿಂದ ಅಥವಾ ಆಶ್ರಯ ತಾಣಗಳಿಂದ ಹೊರಗೆ ಕಳಿಸೋ ಹಾಗಿಲ್ಲ. ಮೆಟ್ರೋ ಸ್ಟೇಷನ್ಗಳಲ್ಲಿ ಬಡವರು ಅಥವಾ ನಿರ್ಗತಿಕರು ಮಲಗಿದ್ರೆ ಪೊಲೀಸರು ಅವರನ್ನ ಓಡಿಸೋ ಹಾಗಿಲ್ಲ. ರಸ್ತೆಗಳಲ್ಲಿ ಮಲಗಿರೋರನ್ನ ಹುಡುಕಿ ಬಲವಂತವಾಗಿ ಆದರೂ ಸರಿ ಅವರನ್ನ ಬೆಚ್ಚಗಿರೋ ಜಾಗಕ್ಕೆ ಶಿಫ್ಟ್ ಮಾಡಬೇಕು ಅಂತ ಖಡಕ್ ಆದೇಶ ಹೊರಡಿಸಿದ್ದಾರೆ. ಅಷ್ಟೇ ಅಲ್ಲ, ದಯವಿಟ್ಟು ಯಾರೂ ಹೊರಗೆ ಮಲಗಬೇಡಿ, ಹೀರೋಯಿಸಂ ತೋರಿಸೋಕೆ ಹೋಗಬೇಡಿ, ಇದು ಬದುಕುವ ಹವಾಮಾನ ಅಲ್ಲ ಅಂತ ಮೇಯರ್ ಕೈ ಮುಗಿದು ಕೇಳ್ಕೊಳ್ತಿದ್ದಾರೆ. ಕೇವಲ ಬೀದಿಯಲ್ಲಿರೋರು ಮಾತ್ರ ಅಲ್ಲ, ಮನೆಯಲ್ಲಿರೋರ್ಗೂ ಸೇಫ್ಟಿ ಇಲ್ಲದಂತಾಗಿದೆ.
ಬ್ರೂಕ್ಲಿನ್ನಲ್ಲಿ 81 ವರ್ಷದ ವೃದ್ಧರೊಬ್ಬರು ಗ್ರೋಸರಿ ತರೋಕೆ ಅಂತ ಹೋದವರು ಬಿಲ್ಡಿಂಗ್ ಮೇಲೆ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿದ್ದಾರೆ. ಲಿಫ್ಟ್ ಕೆಲಸ ಮಾಡ್ತಿಲ್ಲ ಅಂತ ಅವರು ಮೆಟ್ಟಿಲು ಹತ್ತಿ ಮೇಲ್ಗಡೆ ಹೋಗೋದಿಕ್ಕೆ ಪ್ರಯತ್ನ ಪಟ್ಟಿದ್ರು ಎನ್ನಲಾಗಿದೆ. ಸ್ನೇಹಿತರೆ, ಯೋಚನೆ ಮಾಡಿ, ಜಗತ್ತಿನ ಅತಿ ಶ್ರೀಮಂತ ನಗರ ನ್ಯೂಯಾರ್ಕ್ನಲ್ಲಿ ಲಿಫ್ಟ್ ಕೆಟ್ಟು ಹೋಗಿ ಕರೆಂಟ್ ಇಲ್ಲದೆ ಜನ ಪರದಾಡ್ತಿದ್ದಾರೆ. ನಂಬೋಕೆ ಕಷ್ಟ ಆದ್ರೂ ಇದು ನಿಜ. ಫ್ಲೋರಿಡಾದಲ್ಲಿ ಇಗ್ವಾನಾ ಮಳೆ, ಅಮೆರಿಕಾದ ದಕ್ಷಿಣ ಭಾಗದಲ್ಲಿ ವಿಚಿತ್ರ ವಿದ್ಯಮಾನ. ಸ್ನೇಹಿತರೆ, ಇದು ಉತ್ತರದ ಕಥೆಯಾದರೆ ದಕ್ಷಿಣದ ಫ್ಲೋರಿಡಾದ್ದು ಇನ್ನೊಂದು ವಿಚಿತ್ರ ಕತೆ. ಸಾಮಾನ್ಯವಾಗಿ ಫ್ಲೋರಿಡಾ ಬಿಸಿಲಿಗೆ ಫೇಮಸ್, ಆದರೆ ಈಗ ಅಲ್ಲೂ ಕೂಡ ಬಾಂಬ್ ಸೈಕ್ಲೋನ್ ಎಫೆಕ್ಟ್ ಶುರುವಾಗಿದೆ. ಫ್ಲೋರಿಡಾದಲ್ಲಿ ಚಳಿ ಎಷ್ಟಿದೆ ಅಂದ್ರೆ ಅಲ್ಲಿನ ಮರಗಳ ಮೇಲಿರೋ ಇಗ್ವಾನಾ ಅಂದ್ರೆ ದೊಡ್ಡ ಜಾತಿಯ ಹಲ್ಲಿಗಳು ಚಳಿಗೆ ಫ್ರೀಸ್ ಆಗಿ ಪಾರ್ಶ್ವವಾಯು ಹೊಡೆದ ಹಾಗೆ ಆಗಿ ಮರಗಳಿಂದ ಟಪ್ ಟಪ್ ಅಂತ ಕೆಳಗೆ ಬೀಳ್ತಿವೆ. ಇವು ಸತ್ತಿರಲ್ಲ, ಆದರೆ ಚಳಿಗೆ ಮೂರ್ಛೆ ಹೋಗಿರ್ತವೆ. ಹೀಗಾಗಿ ಕೆಳಗೆ ಬಿದ್ದಿರೋ ಇಗ್ವಾನಾಗಳನ್ನ ಸತ್ತಿವೆ ಅಂತ ತಿಳ್ಕೋಬೇಡಿ, ಅವು ಸುಮ್ಮನೆ ಪ್ರಜ್ಞೆ ತಪ್ಪಿವೆ ಅಷ್ಟೇ. ಅವುಗಳನ್ನು ಸುರಕ್ಷಿತ ಜಾಗಕ್ಕೆ ತಲುಪಿಸಿ ಅಂತ ಸರ್ಕಾರ ಆದೇಶ ಹೊರಡಿಸಿದೆ. ಇನ್ನೊಂದೆಡೆ ಅಲ್ಲಿನ ಸ್ಟ್ರಾಬೆರಿ ಮತ್ತು ಕಿತ್ತಾಳೆ ಬೆಳೆಗಾರರು ತಮ್ಮ ಬೆಳೆ ಉಳಿಸಿಕೊಳ್ಳೋದಿಕ್ಕೆ ಹರಸಾಹಸ ಪಡ್ತಿದ್ದಾರೆ. ಒಟ್ಟಾರೆ ಈ ಸೈಕ್ಲೋನ್ನಿಂದಾಗಿ ಅಮೆರಿಕದಾದ್ಯಂತ 23 ಕೋಟಿ ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನು ಕೋಟ್ಯಂತರ ಜನರಿಗೆ ಕೋಲ್ಡ್ ವಾರ್ನಿಂಗ್ ನೀಡಲಾಗಿದೆ. ದೇಶದಲ್ಲಿ 150ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಇನ್ನು ಪ್ರಯಾಣಿಕರ ಪಾಡಂತೂ ದೇವರಾಣೆಗೂ ಯಾರಿಗೂ ಬೇಡ ಅನ್ನೋ ಥರ ಆಗಿದೆ. ಸುಮಾರು 16 ರಾಜ್ಯಗಳಲ್ಲಿ ಎಮರ್ಜೆನ್ಸಿ ಘೋಷಣೆ ಮಾಡಲಾಗಿದೆ. ಡೆಲ್ಟಾ ಏರ್ಲೈನ್ಸ್ ಸೇರಿದಂತೆ ಸಾವಿರಾರು ವಿಮಾನಗಳು ಕ್ಯಾನ್ಸಲ್ ಆಗಿವೆ. ಅಟ್ಲಾಂಟಾ, ನ್ಯಾಶ್ವಿಲ್ಲೆ ಏರ್ಪೋರ್ಟ್ಗಳಲ್ಲಿ ಜನ ದಿಕ್ಕೇ ತೋಚದಂತೆ ಕೂತಿದ್ದಾರೆ. ಇಷ್ಟೆಲ್ಲ ರಾದ್ಧಾಂತ ನಡೀತಾ ಇದ್ರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೆ ತಮ್ಮ ಹಳೆಯ ರಾಗ ಎಳೆದಿದ್ದಾರೆ. ಟ್ರಂಪ್ ಸೋಷಿಯಲ್ ಮೀಡಿಯಾದಲ್ಲಿ 40 ರಾಜ್ಯಗಳಲ್ಲಿ ರೆಕಾರ್ಡ್ ಬ್ರೇಕಿಂಗ್ ಚಳಿ ಇದೆ, ಎಲ್ಲೋದ್ರಪ್ಪ ಆ Global Warming ಬಗ್ಗೆ ಮಾತಾಡೋರು, ಪರಿಸರವಾದಿಗಳು ಇದಕ್ಕೆ ಉತ್ತರ ಕೊಡ್ತಾರಾ ಅಂತ ವ್ಯಂಗ್ಯವಾಗಿ ಟ್ವೀಟ್ ಮಾಡಿದ್ದಾರೆ. ಆದರೆ ವಿಜ್ಞಾನಿಗಳು ಹೇಳ್ತಾ ಇರೋದೇ ಬೇರೆ. Climate Change ಅಂದ್ರೆ ಬರೀ ಬಿಸಿಲು ಜಾಸ್ತಿ ಆಗೋದಲ್ಲ, ಹವಾಮಾನ ವೈಪರೀತ್ಯ ಆಗೋದು. ಈ ಪೋಲಾರ್ ವೋರ್ಟೆಕ್ಸ್ ಅಸ್ಥಿರವಾಗಿರೋದಕ್ಕೆ Global Warming ಕಾರಣ ಅಂತ ತಜ್ಞರು ಹೇಳ್ತಿದ್ದಾರೆ. ಅದರಲ್ಲೂ ಈಗ ಇನ್ನೊಂದು ಕಾಂಟ್ರವರ್ಸಿ ಶುರುವಾಗಿದೆ. ವಿಪತ್ತು ನಿರ್ವಹಣೆ ಮಾಡಬೇಕಿರೋ ಫೀಮಾ ಸಂಸ್ಥೆ ಈ ಕಷ್ಟದ ಕಾಲದಲ್ಲೇ ಸಾವಿರಾರು ಸಿಬ್ಬಂದಿಯನ್ನ ಕೆಲಸದಿಂದ ತೆಗೀತಿದೆ ಅಂತ CNN ವರದಿ ಮಾಡಿದೆ. ಆದರೆ ಫೀಮಾ ಇದನ್ನ ನಿರಾಕರಿಸಿದೆ. ಇದು ಸುಳ್ಳು ಸುದ್ದಿ, ನಾವು ಯಾರನ್ನು ತೆಗೀತಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಅಮೆರಿಕ ಈಗ ಅಕ್ಷರಶಃ ಫ್ರೋಜನ್ ಝೋನ್ ಆಗಿದೆ. ಒಂದು ಕಡೆ ಕೊರೆಯೋ ಚಳಿ, ಇನ್ನೊಂದು ಕಡೆ ಕರೆಂಟ್ ಇಲ್ಲದ ಮನೆಗಳು, ಮತ್ತೊಂದೆಡೆ ರಾಜಕೀಯ ಕೆಸರಚಾಟ. ಈ ಬಾರಿಯ ಚಳಿಗಾಲ ಅಮೆರಿಕಾದ ಇತಿಹಾಸದಲ್ಲೇ ಕರಾಳ ಅಧ್ಯಾಯ ಆಗೋ ಸಾಧ್ಯತೆಯಿದೆ. ಈ ಬಗ್ಗೆ ನಿಮಗೇನನ್ಸತ್ತೆ? ಇಷ್ಟೊಂದು ಸಾವು ನೋವು ಸಂಭವಿಸ್ತಿದ್ರು ಟ್ರಂಪ್ ಅವರು Global Warming ಬಗ್ಗೆ ಜೋಕ್ ಮಾಡೋದು ಸರಿನಾ? ಅಮೆರಿಕಾದ ಸೂಪರ್ ಪವರ್ ಇಮೇಜ್ ಪ್ರಕೃತಿ ಮುಂದೆ ಮಂಕಾಯ್ತಾ?
ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಲೇಟೆಸ್ಟ್ ಮಾಹಿತಿಗಳಿಗಾಗಿ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.